ನೋಡಿ, ಇವಾಗ ಈ ಥರ ಹಲಸಿನ ಹಣ್ಣು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದು ಏನೆಲ್ಲ ಹಾಕಬೇಕಂತ ಹೇಳ್ತೀನಿ ಫ್ರೆಂಡ್ಸ್. ಕಬಾಬ್ ಪೌಡ್ರು ಹಾಕ್ಕೊಳ್ತಿದ್ದೀನಿ. ಇದು ವೆಜ್ ಕಬಾಬ್ ಹಲಸಿನ ಹಣ್ಣಿದ್ದು. ಇನ್ನು ನಾನು ಎರಡು ಪ್ಯಾಕೆಟ್ ಹಾಕ್ಕೊಳ್ತಿದ್ದೀನಿ. ಇಷ್ಟ ಹಲಸಿನ ಹಣ್ಣಿಗೆ ಎಷ್ಟು ಬೇಕಾಗುತ್ತೆ ಅಂತ ಎರಡು ಪ್ಯಾಕೆಟ್ ಹಾಕ್ಕೊಳ್ತೀನಿ. ಇದ್ರ ಜೊತೆ ಖಾರದ ಪುಡಿ ಹಾಕ್ಕೊಳ್ತೀನಿ, ಖಾರ ಬೇಕಾದಷ್ಟು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಿದ್ದೀನಿ. ಒಂದು ಪ್ಯಾಕೆಟ್ ಫುಲ್ ಹಾಕ್ತೀನಿ, ಯಾಕಂದರೆ ಅದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅಲ್ವಾ, ಅದಕ್ಕೆ ಒಂದು ಫ್ಲೇವರ್ ಒಂದು ಪ್ಯಾಕೆಟ್ ಹಾಕ್ತಿದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ನೀವು ಮೊಟ್ಟೆ ತಿನ್ನುವವರು ಚಿಕನ್ ತಿನ್ನುವವರಾದರೆ ಮೊಟ್ಟೆ ಹಾಕ್ಕೊಳ್ಳಿ. ನಮ್ಮ ಮನೆಯವರು ಮೊಟ್ಟೆ ತಿನ್ನಲ್ಲ, ಚಿಕನ್ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಮೊಟ್ಟೆ ಹಾಕ್ಕೊಳ್ಳಿಲ್ಲ ಹಾಕ್ಕೊಳ್ಳಲ್ಲ. ನೀವು ಈ ಥರ ಮಾಡೋದು ತಿನ್ನುವವರಂದರೆ ಮೊಟ್ಟೆ ಹಾಕ್ಕೊಳ್ಬೋದು. ಮೊಟ್ಟೆ ಹಾಕಿದರೆ ಚೆನ್ನಾಗಿ ಇಟ್ಕೊಳ್ತದೆ, ಅದಕ್ಕೋಸ್ಕರ ಮೊಟ್ಟೆ ಹಾಕ್ಕೊಳ್ಳಿ. ನಾನು ಇದಕ್ಕೆ ಇವಾಗ ನೀರು ಮಿಕ್ಸ್ ಮಾಡಿಕೊಳ್ಳೋದು ಪೇಸ್ಟ್ ಮಾಡ್ಕೊಳ್ತೀನಿ. ಅದ್ರ ಜೊತೆ ಕರಿಬೇವು ಸೊಪ್ಪನ್ನ ಹಾಕಬೇಕು, ಹಾಕ್ಕೊಳ್ತೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಬಾಬ್ ಪೌಡ್ರು ಅಷ್ಟೇ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಬಾಬ್ ಪೌಡ್ರು ಎರಡೇ ಎರಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೊಟ್ಟೆ ಹಾಕಲ್ಲಲ್ಲ, ಅದಕ್ಕೆ ಕಾರ್ನ್ ಫ್ಲೋರ್ ಹಾಕ್ತಿದ್ದೀನಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಜಾಸ್ತಿ ಗಟ್ಟಿ ಆಯ್ತು, ಅದಕ್ಕೆ ಚೂರು ನೀರು ಹಾಕ್ಕೊಳ್ತೀನಿ, ಯಾಕಂದರೆ ಅಷ್ಟು ಹಾಕಿದ ಮಸಾಲ ಸಾಕಾಗಲ್ಲ, ಅದಕ್ಕೆ ಚೂರು ನೀರು ಹಾಕ್ಕೊಂಡೆ. ಇವಾಗ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಅದರಲ್ಲಿ ಮಸಾಲದಲ್ಲಿ ಉಪ್ಪು ಇರುತ್ತಲ್ಲ, ಅದಕ್ಕೆ ಮೀಡಿಯಮ್ ಹಾಕ್ಕೊಳ್ತೀನಿ. ಜಾಸ್ತಿ ಬಿಸಿ ಮಳೆ ಜಾಸ್ತಿ ಹುಯ್ತಾ ಇದೆ, ಅದಕ್ಕೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನುವ ಅಂತ ಕಬಾಬ್ ಮಾಡ್ಕೊಳ್ತಿದ್ದೀನಿ. ಕಬಾಬ್ ಅಂದರೆ ಚಿಕನ್ ಕಬಾಬ್ ಅಲ್ಲ, ಹಲಸಿನ ಹಣ್ಣು ಹಣ್ಣು ಕಾಯಿದ್ದು ಕಬಾಬ್. ನೋಡಿ, ಇವಾಗ ಇದಕ್ಕೆ ಹಾಕ್ಕೊಳ್ತೀನಿ. ಇದನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡ್ತೀನಿ, ಆದಮೇಲೆ ಫ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ತುಂಬ ಚೆನ್ನಾಗಿ ಇಟ್ಕೊಳ್ಬೇಕಲ್ಲ, ಅದಕ್ಕೆ ಈ ಥರ ಮಿಕ್ಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ ಒಂದು ಹತ್ತು ನಿಮಿಷ ಅಷ್ಟು. ಇವಾಗ ಫ್ರಿಜ್ಜಲ್ಲಿ ಇಟ್ಟೆಲ್ಲ ಹತ್ತು ನಿಮಿಷ ಇಟ್ಟೆ ಫ್ರಿಜ್ಜಲ್ಲಿ, ಚೆನ್ನಾಗಿ ಇಟ್ಕೊಂಡಿದ್ದೀವಿ ಮಸಾಲ. ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡುವ. ಫ್ರೆಂಡ್ಸ್, ಇವಾಗ ಎಣ್ಣೆ ಬಿಸಿಯಾಗಿದೆ, ಇದು ಹಾಕ್ತಿದ್ದೀನಿ. ಈಗ ಎಣ್ಣೆ ಇದು ಪಲ್ಯನೂ ಮಾಡ್ತಾರೆ. ಪಲ್ಯ ಚೆನ್ನಾಗಿ ಕಡಲೆ ಹಾಕ್ಬಿಟ್ಟು ಹಲಸಿನಕಾಯಿ ಪಲ್ಯ ಮಾಡಿ ಚೆನ್ನಾಗಿರುತ್ತೆ.
ನೋಡಿ, ಸಮ ಬೇಯಬೇಕದು. ಇವಾಗ ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ಈ ಥರ ಆಗಿದೆ ನೋಡಿ. ಈಗ ರೋಸ್ಟ್ ಆಗಿದೆ, ಅದು ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇವಾಗ ಮಳೆ ಬರ್ತಾ ಇದೆ ಅಂದ್ರಲ್ವಾ, ಅದ್ರ ಜೊತೆ ಒಂದು ಕಾಫಿ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈಸಿಯಾಗಿ ಮಾಡ್ಬೋದು ನೋಡಿ, ಎಷ್ಟು ಎಷ್ಟು ಬೇಗ ಮಾಡ್ಬೋದು. ಇವಾಗ ಹಲಸಿನ ಹಣ್ಣಿನ ಕಬಾಬ್ ರೆಡಿಯಾಗಿದೆ. ಕಬಾಬ್ ಹೆಂಗಿರುತ್ತೆ ನೋಡಿ, ಅದೇ ಮಸಾಲ ಮಾಡಿದಲ್ವ ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟು ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.